ಇಂದು Hanumantha ತುಂಬಾನೇ ಖುಷಿಯಾಗಿದ್ದಾರೆ, ಅದಕ್ಕೆ ಕಾರಣವೂ ಸಹ ಇದೆ. Hanumantha ಜೋರಾಗಿ ಕೂಗಿ ಹೇಳ್ತಾರೆ, ಈ ಸತಿ ಕಪ್ಪು ನಂದೇ ಅಂತ. ಅಂದರೆ ತಾಯಿಗೆ ಹೇಳ್ತಿರುವಂಥದ್ದು, ಈ ಸತಿ ನಾವು ಕಪ್ಪನ್ನು ಗೆದ್ದೇ ಗೆಲ್ತೀವಿ ಅಂತ ಎಲ್ಲರ ಮುಂದೆ ಕೂಡ Hanumantha ಜೋರಾಗಿ ಹೇಳ್ತಾರೆ. ಸೊ ನೋಡಬೇಕು, ನಿಜಕ್ಕೂ ಕೂಡ ಹನುಮಂತುಗೆ ಕಪ್ ಸಿಗುತ್ತಾ, Hanumanthu ನಿಜಕ್ಕೂ ಕೂಡ ತನ್ನ ಒಂದು ಕಪ್ಪನ್ನು ತನ್ನದಾಗಿಸ್ಕೊಳ್ತಾರ ಅಂತ ತುಂಬ ಜನ ಸಪೋರ್ಟನ್ನು ಸಹ ಮಾಡ್ತಾ ಇದ್ದಾರೆ. ಪ್ರತಿಯೊಬ್ಬರಿಗೂ ಸಹ ಗೊತ್ತಿರುವ ಹಾಗೆ ಹನುಮಂತನಿಗೆ next level fan following craze ಜಾಸ್ತಿ. ಸೊ ಹೀಗಾಗಿ Hanumantha ಕಪ್ ಗೆದ್ದರೆ ಜನರು ಖುಷಿ ಪಡೋದು ಗ್ಯಾರಂಟಿ. ಸೊ ಇದ್ರ ಬಗ್ಗೆ ನೀವೇನಂತೀರಾ? ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೆ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಯಾಕೆಂದರೆ ಹನುಮಂತಗೆ ಕಪ್ ಸಿಗಬೇಕು ಅಂತ ತುಂಬ ಜನ ಇಲ್ಲಿ ತನಕ ಸಪೋರ್ಟ್ ಮಾಡ್ಕೊ ಬಂದಿದ್ದಾರೆ, ಬೆನ್ನು ತಟ್ಟಿದ್ದಾರೆ. ಸೊ ಹೀಗಾಗಿ ಕಪ್ ಸಿಕ್ಕರೆ ಖಂಡಿತವಾಗಿ ವೀಕ್ಷಕರಿಗೆ ಖುಷಿಯಾಗುತ್ತೆ. Sudeep ಸರ್ ಕೂಡ ಭಾಳಷ್ಟು ಮೆಚ್ಚುಗೆ ಮಾತನ್ನು ತಿಳಿಸಿದ್ರು. ಒಳ್ಳೊಳ್ಳೆ ಆಟಗಳನ್ನು ಆಡಿಕೊಂಡು ಇಲ್ಲಿ ತನಕ ಬಂದರು. 111 ದಿವಸಗಳು ಜೀವಿಸಿದ್ದಾರೆ ಎಲ್ಲ ಕಂಟೆಸ್ಟೆಂಟ್ಸ್ಗಳು. ಆದರೆ Hanumanthu ವೈಲ್ಡ್ ಕಾರ್ಡ್ ಮೂಲಕ ಬಂದು ನೋಡಿ ಫಿನಾಲೆ ಮೆಟ್ಲತ್ತಿದ್ದಾರೆ. ಫಸ್ಟ್ ಸ್ಪರ್ಧಿಯಾಗಿ ಟಿಕೆಟನ್ನು ಪಡೆದುಕೊಂಡಿದ್ದು ನಿಜಕ್ಕೂ ಕೂಡ ಸೂಪರ್ ಲಕ್ಕಿ ಅಂತಲೇ ಹೇಳ್ಬೋದು. ಅದೇ ರೀತಿ ಎಫರ್ಟನ್ನು ಸಹ ಹಾಕಿದ್ರು.